Audio Jungle.
Yelahanka Vishwanath ಅವರು, ಎಮ್ ಎಲ್ ಎ ವಿಶ್ವನಾಥ್ ಅವರು ಅಂದರೆ ಮಗ ವಿದ್ಯಾವಂತರು ಅಂತಂತೇಳಿ ಟಿಕೆಟ್ ಕೇಳಿದರು ಅಂತಕ್ಕಂಥದ್ದು ಎಷ್ಟು ಮಟ್ಟಿಗೆ ಸರಿ ಸರ್?
ನೀವೆಷ್ಟು ಜನಕ್ಕೆ ವಿದ್ಯಾವಂತರಿಗೆ ಅವಕಾಶ ಕೊಟ್ಟಿದ್ದೀರಾ ನಿಮ್ಮ ಪಾರ್ಟಿನಲ್ಲಿ?
ಹ್ಞೂ
ಹೋದ ಸತಿ ಬಿ ಜೆ ಪಿ ಗೌರ್ಮೆಂಟ್ ಇದ್ದಾಗ ನೂರಾರು ಜನ ಗ್ರ್ಯಾಜುಯೇಟ್ಗಳವ್ರೆ, ಎಲ್ಲರನ್ನೂ ಬಿಟ್ಟು ಮಗನ ಪರಿಸರ ಮಂಡಳಿಗೆ ನೇಮಕ ಮಾಡ್ತಾರೆ ಒಬ್ಬ ಸದಸ್ಯ ಆಗಿ.
ಹ್ಞೂ ಹ್ಞೂ
ನೀವೇ ಅವಕಾಶ ಕೊಡೋದಾಗೆ ನಿಮ್ಮದೇ ರಾಜಕಾರಣ ಮಾಡಿ ಇನ್ನೊಬ್ಬರು ನನ್ನ ಮಗ ಓದವ್ರೆ ಅಂದರೆ ಇಲ್ಲಿರೋ ಓದಿರೋರು ಬಿ ಜೆ ಪಿ ಕಾರ್ಯಕರ್ತರ ಇವ್ರ ಜೊತೆಗಿರೋರು, ಇವ್ರ ಏಜ್ಮೆಂಟ್ನವರೇ ಅವರೇ, ಡಿಗ್ರಿ ಮಾಡಿರೋರು, ಈ ಲಾಯರ್ಗಳಾಗಿರೋರು ಬೇಕಾದಷ್ಟು ಜನ ಅವರೇ, ಇಂಜಿನಿಯರ್ಗಳವ್ರೆ, ಡಾಕ್ಟ್ರುಗಳವ್ರೆ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಎಷ್ಟು ನೋವಾಗ್ತದೆ ಇವ್ರು ಈ ವಿಚಾರ ಕೇಳಿದ್ರೆ? ಅವ್ರಿಗೆ ಅವಕಾಶ ಕೊಡಬೇಕಾಯ್ತು ಇವ್ರ ಜೊತೆಗಿರೋ ಕಾರ್ಯಕರ್ತರಿಗೆ. ಆವಾಗೆಲ್ಲ ಖುಷಿ ಪಡೋರು, ನಮ್ಮ M L A stand correct ಆಗದೆ, ವಿದ್ಯಾವಂತರಿಗೆ ಟಿಕೆಟ್ ಕೇಳ್ತಾರೆ, ನಮಗೂ ಕೊಟ್ಟರು. ಯಾರು ಕೊಡ್ಬೇಕು ಫಸ್ಟು? ಅದು ಮುಖ್ಯ, ಕೊಡ್ಬೇಕಾಗಿರೋದು ಯಾರು ಅಂತ.
ಹ್ಞೂ
ಇವ್ರು ಮೂರು ಸತಿ ಗೆದ್ದು ಇವ್ರ ಮ ಇವ್ರ ಮಗನ ಮೇಲೆ ಅಷ್ಟೊಂದು ತಿಳುವಳಿಕೆ ಇರೋದೆಲ್ಲ ಗೊತ್ತಿದ್ದು ನಾಲ್ಕನೇ ಸತಿಗೆ ಅವ್ರು ನಿಲ್ಬಾರ್ದಾಗಿತ್ತು, ಮಗನಿಗೆ ನಿಲ್ಲಿಸ್ಬೇಕಾಗಿತ್ತು, ಇವ್ರು ಎಂ ಪಿಗೆ ಹೋಗ್ಬೇಕಾಗಿತ್ತು.
ಹ್ಞೂ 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 ಹ್ಞೂ
ಇವರು ಇಲ್ಲಿ ಎಮ್ ಎಲ್ ಎ ಬಿಡೋಕ್ಕೆ ತಯಾರಿಲ್ಲ. ಆ ಹುಡುಗನ ಬರೀ ವಿದ್ಯಾವಂತ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಎಂ ಪಿ ಟಿಕೆಟ್ ಕೇಳೋದು ಅಷ್ಟೊಂದು ಸಹಜ ಅಲ್ಲ. ಅಲ್ಲ, ಅದು ಅವ್ರು ಕೇಳಿದ್ ಸರಿ, ವಿದ್ಯಾವಂತ ಜಾಸ್ತಿ ಓದವನೇ, ಟಿಕೆಟ್ ಕೊಡಬೇಕು, ಕೇಳಿದ್ ಸರಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಯಲಹಂಕ ಕ್ಷೇತ್ರದಲ್ಲಿ ಬಿ ಜೆ ಪಿನಲ್ಲೇ ಬೇಕಾದಷ್ಟು ಜನ ಲಾಯರ್ಸ್ ಅವರೇ, ಇಂಜಿನಿಯರ್ಗಳವ್ರೆ, ಡಾಕ್ಟ್ರುಗಳವ್ರೆ. ಇವ್ರು ಬೇರೆ ಕಾರ್ಯಕರ್ತರಿಗೆಲ್ಲ ಕೇಳಲ್ಲ, ಅವ್ರ ಮಗ ಓದಿರೋದು ಮಾತ್ರ ಅವ್ರ ಕಣ್ಣಿಗೆ ಕಾಣ್ತದೆ, ಮಿಕ್ಕವ್ರದ್ದು ಯಾರ್ದು ಕಾಣಲ್ಲ. ಎಲ್ಲರನ್ನೂ ಅದೇ ಅದೇ ಮಾನದಂಡ ನೋಡಿದ್ರೆ ಅವ್ರು ಕೇಳೋ ವಾದನ ನಾನು ಭಾಳ ಸಂತೋಷದಿಂದ ಒಪ್ಕೋತೀನಿ.
ಈಗ ವಿದ್ಯಾವಂತರು ಏನೋ ಅಂತ ನಿಟ್ಟಿನಲ್ಲಿ ರಾಜಕಾರಣಿಗಳು ಇವತ್ತು ನಮ್ಮ ಮಗ ವಿದ್ಯಾವಂತರು ಅಂತಕ್ಕಂಥ ಟಿಕೆಟ್ ಕೇಳೋದು ಸಹಜ. ಆದರೆ ಅದೇ ವಿದ್ಯಾವಂತರನ್ನ ಇವತ್ತು ದೇಶ ಕಾಯ್ತಕ್ಕಂಥ ಗಡಿ ಭಾಗಗಳಲ್ಲಿ ಮಿಲ್ಟ್ರಿ ಆಗಿರ್ಬೋದು, ಗೌರ್ಮೆಂಟ್ ಸ್ಕೂಲ್ ಓದಿಸೋದಾಗಿರ್ಬೋದು, ಯಾವತ್ತೂ ಕೂಡ ಮಾಡಲೇ ಇಲ್ವಲ್ಲ ಯಾವುದೇ ರಾಜಕಾರಣಿ.
ಮಾಡಲ್ಲ, ಬರೀ ಹೇಳೋದಷ್ಟೇ ಅವರು.
ಹ್ಞೂ
ಇವರು ಆಡಳಿತ ಮಾಡೋಕ್ಕೆ ಇವ್ರು ಉಳ್ಕೋತಾರೆ, ಎಲ್ಲ ಮಿಡ್ಲ್ ಕ್ಲಾಸ್ನವ್ರು ದೇಶ ಕಾಯೋದು.
ಹ್ಞೂ
ಇವತ್ತು ದೇಶದಲ್ಲಿ ಕೆಲಸ ಮಾಡ್ತಾ ಇರೋರೆಲ್ಲ below middle class, middle class.
ಹ್ಞೂ
ನೀವು ಸೈನಿಕ ಹೋಗ್ರಿ, ಪೊಲೀಸ್ಗೆ ಹೋಗ್ರಿ, ಪೋಸ್ಟ್ ಆಫೀಸ್ ಕೆಲ್ಸಕ್ಕೆ ಹೋಗ್ರಿ, ಯಾವ ಕ್ಲರ್ಕ್ಗಳಿಗೆ ಹೋಗ್ರಿ, ಯಾರು ಶ್ರೀಮಂತರ ಮಕ್ಕಳು ಕೆಲಸ ಬರ್ತಾರ?
ಹ್ಞೂ ಹ್ಞೂ ಹ್ಞೂ
ದೇಶದ ಆಡಳಿತ ನಡೀತಾ ಇರೋದು ಮಧ್ಯಮ ವರ್ಗದವರಿಂದ. ಆಡಳಿತ ನಡೆಸ್ತಾ ಇರೋರು ಈ ಥರ ಶ್ರೀಮಂತರು ವಿದ್ಯಾವಂತರು ಅಂತ ಹೇಳ್ಕೊಂಡು ಓಡಾಡೋರು ಅಷ್ಟೇ.
ಹ್ಞೂ.